Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಶಪ್ ಎಲ್ಲ ಆಗಿ ಆಚೆ ಕಡೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ತಿಂಡಿ ಪ್ರಿಪೇರ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಸಂಡೇ ಹಬ್ಬ ಕೂಡ ಇತ್ತು, ಭೀಮನ ಅಮಾವಾಸ್ಯೆ, ಅದ್ರ ಜೊತೆಗೆ ಫ್ರೆಂಡ್ಶಿಪ್ ಡೇ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗಲೇ ಫಸ್ಟೇ ಹೇಳೋದು ಹಾಯ್ ಫ್ರೆಂಡ್ಸ್ ಅಂತ. ಸೊ ನಿಮಗೂ ಎಲ್ಲರಿಗೂ ನನ್ನ ಕಡೆಯಿಂದ ಹ್ಯಾಪಿ ಫ್ರೆಂಡ್ಶಿಪ್ ಡೇ, ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ಸೊ ಫ್ರೆಂಡ್ ಅನ್ನೋದೇ ಒಂದು ಸುಂದರವಾದ ಪದ. ನಾವು ನಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡ್ಕೊತೀವಿ. ಅದು ನಮ್ಮ ರಿಲೇಟಿವ್ಸ್ ಆಗಲಿ, ಕಸಿನ್ಸ್ ಆಗಲಿ, ಪೇರೆಂಟ್ಸ್ ಜೊತೆನೂ ಶೇರ್ ಮಾಡದೇ ಇರೋ ವಿಷಯಗಳನ್ನೆಲ್ಲ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ತೀವಿ. ನಿಜವಾಗ್ಲೂ ಬೇಗ ಕನೆಕ್ಟ್ ಆಗೋದು ನಾವು ಫ್ರೆಂಡ್ಸ್ ಜೊತೆನೇ ಯಾವಾಗ್ಲೂ. ಸೊ ಅದೊಂದು ಸುಂದರ ಸಂಬಂಧ ಅಂತ ಹೇಳ್ಬೋದು. ಸೊ ನನಗೂ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಇದ್ದಾರೆ. ಸೊ ನಿಮಗೂ ಎಲ್ಲರಿಗೂ ಫ್ರೆಂಡ್ಸ್ ಇರ್ತಾರೆ. ಸೊ ಚೈಲ್ಡ್ಹುಡ್ ಫ್ರೆಂಡ್ಸು ಎಲ್ಲರೂ ಇದ್ದೇ ಇರ್ತಾರೆ ಫ್ರೆಂಡು. ಸೊ ಒಬ್ಬ ಮನುಷ್ಯಂಗೆ ಫ್ರೆಂಡ್ ಅಂದರೆ ಎಷ್ಟು ಮುಖ್ಯ ಅಂತಂದರೆ ಜೀವನದಲ್ಲಿ ತುಂಬಾ ಮುಖ್ಯ ಆಗುತ್ತೆ. ನಮ್ಮ ನೋವು ನಲಿವು ಎಲ್ಲನೂ ಅವ್ರ ಜೊತೆ ನಾವು ಶೇರ್ ಮಾಡ್ತೀವಿ. ಸೊ ಅದ್ರ ಜೊತೆಗೆ ಭೀಮನ ಅಮಾವಾಸ್ಯೆ ಹಬ್ಬ ಕೂಡ ಇತ್ತು. ಸೊ ಒಂದು ತಿಂಗಳು ಆಷಾಢ ಮಾಸ ಇತ್ತು. ಸೊ ಲಾಸ್ಟ್ ದಿನ ಭೀಮನ ಅಮಾವಾಸ್ಯೆ, ಅದ್ರದ್ದು ನೆಕ್ಸ್ಟ್ ಡೇಯಿಂದ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಸೊ ಆಷಾಢ ಮಾಸದಲ್ಲಿ ನಾವು ಯಾವ ಶುಭ ಕಾರ್ಯನೂ ಮಾಡೋದಿಲ್ಲ. ಸೊ ಭೀಮನ ಅಮಾವಾಸ್ಯೆ ಆಗಿ ನೆಕ್ಸ್ಟ್ ಡೇ ಶ್ರಾವಣ ಸ್ಟಾರ್ಟ್ ಆದಮೇಲೆ ಎಲ್ಲ ಶುಭ ಕಾರ್ಯಗಳು, ಹಬ್ಬಗಳು ಎಲ್ಲ ಒಂದರಿಂದ ಒಂದು ಸ್ಟಾರ್ಟ್ ಆಗುತ್ತೆ. ಸೊ ಭೀಮನ ಅಮಾವಾಸ್ಯೆ ವ್ರತ, ಸೊ ಮದುವೆ ಆದವರು ನಾವು ಸತ ಶಿವ ಪಾರ್ವತಿ ಥರ ಇರಬೇಕು ಜೀವನದಲ್ಲಿ. ಸೊ ಗಂಡನಿಗೆ ಆಯಸ್ಸು ಆರೋಗ್ಯ ವೃದ್ಧಿಸಲಿ ಅಂತ ಅಂದ್ಬಿಟ್ಟು ನಾವು ಈ ವ್ರತನ ಮಾಡ್ತೀವಿ. ಸೊ ಮದುವೆ ಆಗದೆ ಇರೋರು ಹುಡುಗಿರು ಈ ವ್ರತನ ಯಾಕೆ ಮಾಡ್ತಾರೆ ಅಂತಂದರೆ, ಸೊ ಭೀಮನಂತ ಗಂಡ ನನಗೆ ಸಿಗಲಿ ಅಂತ ಅಂದ್ಬಿಟ್ಟು ಈ ವ್ರತನ ಮಾಡ್ತಾರೆ. ಸೊ ಗಂಡ ಹೆಂಡತಿ ಸಂಬಂಧ ಅಂದರೆ ಏಳೇಳು ಜನ್ಮದ ಅನುಬಂಧ. ಸೊ ಭೀಮನ ಅಮಾವಾಸ್ಯೆ ಹಬ್ಬ ಅಂದರೆ ಗಂಡನ ಪಾದಪೂಜೆ ಮಾಡೋದು. ಬಟ್ ನಮ್ಮ ಅಮ್ಮನ ಮನೇಲಾಗಲಿ ನಮ್ಮ ಅತ್ತೆ ಮನೇಲಾಗಲಿ ಆ ಪದ್ಧತಿ ರೂಢಿಸ್ಕೊಂಡು ಬಂದಿಲ್ಲ. ಸೊ ಅದಕ್ಕೆ ನಾನು ಸತ ರೂಢಿಸ್ಕೊಂಡು ಬಂದಿಲ್ಲ. ನಾವು ಬರೀ ಗಂಡನ ಆಶೀರ್ವಾದ ತಗೊತೀವಿ ಈ ಹಬ್ಬದಲ್ಲಿ.
ನಾನು ಪೇಂಟಿಂಗ್ ಮಾಡ್ತೀನಿ.
Okay, painting. Good morning. Good morning. Good morning. <laughs> Okay.
ಸೊ ರವಾ ಇಡ್ಲಿಗೆ ನಾನು ಫಸ್ಟು MTR rava idli mix ತರ್ತಾಯಿದ್ದೆ. ಇವಾಗ ಸ್ವಲ್ಪ ದಿವಸದಿಂದ ಸ್ವಸ್ತಿಕ್ ಅಂತ ಸಿಗ್ತಾಯಿದೆ, ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಆ ರವಾ ಇಡ್ಲಿ ತುಂಬ ಸಾಫ್ಟಾಗಿ ಆಗುತ್ತೆ. ಸೊ ಅದಕ್ಕೂ ಸತ ಜಸ್ಟ್ ಮೊಸರನ್ನ ಆ್ಯಡ್ ಮಾಡಬೇಕು.
ಸೊ ಈ ಕಡೆ ಒಗ್ಗರಣೆಗೆ ಇಟ್ಟಿದ್ದೀನಿ, ಅದು ಆಗ್ತಾ ಇದೆ. ಸೊ ಅಷ್ಟೊತ್ತಿಗೆ ಮಕ್ಕಳಿಗೆ ರಾಗಿ ಸರಿ ಸತ ಮಾಡಿ ಇವಾಗ ತಿನ್ನಿಸ್ಬೇಕು. ಅವ್ರು ಬೆಳಿಗ್ಗೆ ಹೊತ್ತು ತಿಂಡಿ ತಿನ್ನೋದೇ ಇಲ್ಲ. ಸೊ ಅದಕ್ಕೆ ಫಸ್ಟ್ ರಾಗಿ ಸರಿ ತಿನ್ನಿಸ್ಬಿಡ್ತೀನಿ. ಆಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಆದಮೇಲೆ ವೀಕೆಂಡ್ಸಲ್ಲಿ ತಿಂತಾರೆ. ಅದೇನೋ ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿದೆ, ರಾಗಿ ಸರಿ ಕಂಪಲ್ಸರಿ ಅವ್ರು ತಿನ್ನಲೇಬೇಕು. ಸೊ ಅದಕ್ಕೆ ನಾನು ಸತ ಮಾಡ್ತಾನೇ ಇದ್ದೀನಿ. ಸೊ ಆಮೇಲೆ ಅವರು ತಿಂಡಿ ತಿನ್ನೋದು. ಸೊ ಇವಾಗ ಹೋಗಿ ತಿನ್ನಿಸ್ಬೇಕು. ಅಷ್ಟೊತ್ತಿಗೆ ಒಗ್ಗರಣೆನೂ ಆಗಿರುತ್ತೆ. ಸೊ ಯಾವಾಗಲೂ ಅಷ್ಟೇ ಡಬಲ್ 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 ಕೆಲಸ ಮಾಡ್ತಾನೆ ಇರ್ತೀನಿ ನಾನು. ಈ ಕಡೆ ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಕಡೆ ಇನ್ನೊಂದು ಕೆಲಸ ಮಾಡಿರ್ತೀನಿ ಬೆಳಗ್ಗೆ ಹೊತ್ತು, ಯಾಕಂದರೆ ಬೇಗ ಆಗಲಿ ಅಂತ ಅಂದ್ಬಿಟ್ಟು.
ಸೊ ಆಲೂ ಸಾಗುಗೆ ಒಗ್ಗರಣೆನ ಹಾಕಿ ಇವಾಗ ಆಲೂಗೆಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ.
ಸೊ ರವಾ ಇಡ್ಲಿ ರೆಡಿ ಆಯಿತು. ಇವಾಗ ಹಾಕ್ಕೊಂಡು ತಿನ್ನಬೇಕು. ತಿಂತಾ ಇದ್ದೀನಿ. ಆಲೂ ಸಾಗುನ್ ಸತ ಕುತ್ತಿ ಎಲ್ಲ ಆಗಿದೆ, ಇವಾಗ ಹಾಕೋಬೇಕು. ಏನ ತಡಿ ಬಂದೆ ಹಾಕ್ತೀನಿ.
ಸೊ ಆಲೂ ಸಾಗು ರವಾ ಇಡ್ಲಿ ರೆಡಿ ಆಯಿತು. ಸೊ ಅದೇನೇ ಸೂಪರ್ ಕಾಂಬಿನೇಷನ್ನು. ಯಾವಾಗಲಾದ್ರು ಒಂದೊಂದು ಸತಿ ಚಟ್ನಿ ಮಾಡಿರ್ತೀನಿ, ಇಲ್ಲಾಂದರೆ ಮಾಡಲ್ಲ.
ಸೊ ರವಾ ಇಡ್ಲಿ ಆಲೂ ಸಾಗು ರೆಡಿ ಆಯಿತು, ಇವಾಗ ತಿನ್ನಬೇಕು.
ಸೊ ಸ್ನಾನ ಎಲ್ಲ ಮುಗಿಸಿ ಮಕ್ಕಳಿಗೂ ಎಲ್ಲ ಸ್ನಾನ ಮಾಡಿಸಿ ಅವ್ರಿಗೂ ಸತ್ತ ರವಾ ಇಡ್ಲಿ ಮತ್ತು ಫ್ರೂಟ್ಸು ಎಲ್ಲ ತಿನ್ನಿಸಿ ಇವಾಗ ಪಾಯಸನ ಪ್ರಿಪೇರ್ ಮಾಡ್ತಾಯಿದ್ದೆ ಹಬ್ಬಕ್ಕೆ. ನನಗೆ ಈಸಿ ರೆಸಿಪಿ ಸ್ವೀಟಲ್ಲಿ ಅಂದರೆ ಪಾಯಸ. ನಮ್ಮ ಅತ್ತೆ ಇಲ್ಲದೆ ಇದ್ದಾಗ ನಾನು ಪಾಯಸನೇ ಯಾವಾಗಲೂ ಮಾಡೋದು ಹಬ್ಬದ ಟೈಮಲ್ಲಿ, ಬೇಗ ಆಗಿಬಿಡುತ್ತೆ ಅಂತ. ಸೊ MTR roasted ಶಾವಿಗೆ ಸಿಗುತ್ತೆ. ಸೊ ಬಾದಾಮಿ ಗೋಡಂಬಿ ಎಲ್ಲ ನೆನಾಕಿದ್ದೆ ಮಿಕ್ಸಿ ಮಾಡೋಣ ಅಂತ. ನಾನು ತುಪ್ಪದಲ್ಲಿ ಕರೆದು ಪಾಯಸಕ್ಕೆ ಹಾಕಲ್ಲ, ಮಿಕ್ಸಿ ಮಾಡಿ ಹಾಕ್ತೀನಿ. ಅದು ಕೂಡ ಒಳ್ಳೆ ಟೇಸ್ಟ್ ಬರುತ್ತೆ ಪಾಯಸಕ್ಕೆ.
ಅಲಸಂದೆ ವಡೆ ಮಾಡೋಣ ಅಂತ ಅಂದ್ಬಿಟ್ಟು, ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಅಲಸಂದೆ ವಡೆನೂ ಕೂಡ ಮಾಡ್ತಾ ಇದ್ದೀನಿ. ಸೊ ಪಾಯಸನೂ ಆಗಿದೆ. ಈಗ ಅಲಸಂದೆ ವಡೆಗೆ ನಿನ್ನೆ ರಾತ್ರಿನೇ ಅಲಸಂದೆ ಕಾಳನ್ನೆಲ್ಲ ನೆನಾಕಿದ್ದೆ. ಸೊ ಇವಾಗ ರುಬ್ಬಬೇಕು. ಸೊ ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ಅದ್ರ ಜೊತೆಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಕ್ಕಿ ಹಿಟ್ಟು. ಸೊ ಅದನ್ನು ಮಿಕ್ಸ್ ಮಾಡ್ಬೇಕಾದ್ರೆ ಹಾಕೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇಲ್ಲ. ಸೊ ಇವಾಗ ಸೊ ನೆನಾಕಿದ್ನಲ್ಲ, ಸೊ ಅದನ್ನು ಇವಾಗ ರುಬ್ಕೊತಾ ಇದ್ದೀನಿ. ನಾನು ತಗೊಂಡಿರೋದು ಬ್ರೌನ್ ಅಲಸಂದೆ ಕಾಳು. ರುಬ್ಕೋಬೇಕು.
ಸೊ ನನ್ನ ಹಸ್ಬೆಂಡ್ಗೆ ಬೋಂಡ, ಬಜ್ಜಿ, ಉದ್ದಿನವಡ, ಮಸಾಲ ವಡ, ಅಲಸಂದೆ ವಡ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಅದಕ್ಕೆ ಮಾಡ್ತಾಯಿದ್ದೆ. ಸೊ ಅಲಸಂದೆ ಕಾಳನ್ನ ತರ್ತರಿಯಾಗಿ ರುಬ್ಕೋಬೇಕು. ನೀರು ಹಾಕ್ದರೇ ರುಬ್ಕೋಬೇಕು. ಮತ್ತು ರುಬ್ಬಿರೋ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಸತ ಹಾಕ್ಬೋದು. ನಾವು ಸೇಮ್ ಮಸಾಲ ವಡೆಗೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ. ಸೊ ನಾನು ಮಾಡ್ತಾ ಇದ್ನಲ್ಲ, ಸೊ ನಿಮ್ಮ ಜೊತೆನೂ ಈ ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ರ್ಯಾಂಡಮಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇವಾಗ ಉಪ್ಪು ಸತ ಹಾಕ್ತಾಯಿದ್ದೀನಿ ಮತ್ತು 2-3 ಸ್ಪೂನು ಅಕ್ಕಿ ಹಿಟ್ಟು ಸತ ಹಾಕ್ಕೊತಾ ಇದ್ದೀನಿ. ಸೊ ಗರಿ ಗರಿಯಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ನೀರು ಹಾಕ್ದಿರ ಮಿಕ್ಸ್ ಮಾಡ್ಕೋಬೇಕು, ಯಾಕೆಂದರೆ ಈರುಳ್ಳಿ ಮತ್ತು ಆ ಕಾಳುಗಳಲ್ಲಿ ನೀರಿರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಟಿದ್ದೆ. ಸೊ ಪೂಜೆನ ಮಾಡಿಬಿಟ್ಟು ಆಮೇಲೆ ವಡೆ ಹಾಕೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಸೊ ದೇವ್ರ ಮನೇಲಿ ಒಂದು ದೀಪ ಹಚ್ಚಿ ದೇವ್ರ ಫೋಟೋಗೆ ಹೂವು ಇಟ್ಟರೆ ಏನೋ ಒಂಥರ ನೆಮ್ಮದಿ, ಶಾಂತಿ, ಒಂಥರ ನಿಜವಾಗ್ಲೂ ನನಗಂತೂ ಪಾಸಿಟಿವ್ ವೈಬ್ಸೇ ಸಿಗುತ್ತೆ. ಸೊ ದೇವ್ರ ಪೂಜೆ ಎಲ್ಲ ಮುಗಿಸಿ ಇವಾಗ ವಡೆನ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಸೊ ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ವಡೆ ಥರನೇ ತಟ್ಟಿ ಹಾಕ್ತಾಯಿದ್ದೀನಿ.
ಅಲಸಂದೆ ವಡೆ ಈ ಥರ ಆಗುತ್ತೆ. ಸಖತ್ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದ್ಸತಿ ಮನೇಲಿ ಟ್ರೈ ಮಾಡಿ.
ಅಮ್ಮ, ಅಮ್ಮ, ನಂಗೆ ಇದು ಬೇಕು.
ಹಾಂ.
ಸೊ ಫೈನಲಿ ಅಲಸಂದೆ ವಡೆ ರೆಡಿ ಆಯಿತು. ಸೊ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂತು. ಸೊ ಅಲಸಂದೆ ವಡೆ ಎಲ್ಲ ಮಾಡಾದಮೇಲೆ ನನ್ನ ಹಸ್ಬೆಂಡ್ ಕೈಲಿ ಅರಿಶಿನ ಕುಂಕುಮ ಎಲ್ಲ ಇಡಿಸ್ಕೊಂಡೆ. ಸೊ ನಮ್ಮದು ಈ ರೀತಿ ಸಿಂಪಲ್ಲಾಗಿ ಭೀಮನ ಅಮಾವಾಸ್ಯೆ ಪೂಜೆ ಆಯಿತು ಮನೇಲಿ. ಸೊ ಸಾಯಂಕಾಲ ನಾವು ಮೂರು ಜನ ಫ್ರೆಂಡ್ಸು ಮೀಟ್ ಆಗೋಣ, ಇವತ್ತು ಫ್ರೆಂಡ್ಶಿಪ್ ಡೇ ಅಂತ ಅಂದ್ಬಿಟ್ಟು ಕಾಲೆಲ್ಲ ಮಾಡಿಕೊಂಡು ಮೆಸೇಜ್ ಮಾಡಿ ಫೈನಲಿ ಮೀಟ್ ಆದ್ವಿ. ಸೊ ನಮ್ಮನೆ ಹತ್ರನೇ ಒಂದು ರೆಸ್ಟೋರೆಂಟ್ ಇದೆ ಯಲಹಂಕದಲ್ಲಿ, ಉರಾ ಅಂತ. ಸೊ ಅಲ್ಲಿಗೆ ಹೋದ್ವಿ.
ಸೊ ನಾವು ಫ್ರೆಂಡ್ಶಿಪ್ ಡೇಗೆ ಔಟ್ಸೈಡ್ ಬಂದಿದ್ದೀವಿ. ನೀ ಇವಳು ಕಾಣಿಸ್ತಾನೆ ಇಲ್ಲ.
ಸೊ ನಾವು ಕೂಡ ಫಸ್ಟ್ ಟೈಮು ಈ ರೆಸ್ಟೋರೆಂಟ್ಗೆ ಹೋಗಿದ್ದು. ಸೊ ಅವರು ಮೆನು ಕಾರ್ಡ್ನೆಲ್ಲ ನೋಡ್ತಾಯಿದ್ರು, ಏನು ತೊಗೊಳ್ಳೋದು ಅಂತ ಅಂದ್ಬಿಟ್ಟು, ಸ್ಟಾರ್ಟರ್ಸು ಎಲ್ಲ. ಸಾಯಂಕಾಲ ಹೋಗಿದ್ವಿ. ಸೊ ಮೇನ್ ಕೋರ್ಸ್ ಏನು ತೊಗೊಳೋದು ಬೇಡ, ಬರೀ ಸ್ಟಾರ್ಟರ್ಸು ಮತ್ತು ಮಾಕ್ಟೈಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ರೆಸ್ಟೋರೆಂಟ್ ಅಂತೂ ತುಂಬ ಚೆನ್ನಾಗಿದೆ, ಆ್ಯಂಬಿಯನ್ಸು ಎಲ್ಲನೂ. ಫುಡ್ಡು ಕೂಡ ಅಷ್ಟೇ ಟೇಸ್ಟಿಯಾಗಿ ಚೆನ್ನಾಗಿ ಇತ್ತು. ಸೊ ಸರ್ವೀಸು ಅಷ್ಟೇ ಬೇಗನೆ ಕೊಟ್ಟರು, ತುಂಬ ಟೈಮ್ ಏನು ತಗೊಳ್ಳಲಿಲ್ಲ. ಸೊ ನಾವು ಆರಾಮಾಗಿ ಕುತ್ಕೊಂಡು ಮಾತಾಡ್ತಾ ಇದ್ವಿ, ನಮ್ಮ ಚೈಲ್ಡ್ಹುಡ್ ಡೇಸ್ದು ಎಲ್ಲ ಮಾತಾಡ್ತಾ ಇದ್ವಿ. ಸೊ ನಮ್ಮ ಮೂರು ಜನಕ್ಕೂ ಪನ್ನೀರ್ ಅಂದರೆ ತುಂಬಾ ಇಷ್ಟ. ಸೊ ಸ್ಟಾರ್ಟರ್ಸಲ್ಲಿ ಪನ್ನೀರ್ ಟಿಕ್ಕಾನ ಆರ್ಡರ್ ಮಾಡಿದ್ವಿ. ಸೊ ಸ್ಟಾರ್ಟರ್ಸಲ್ಲಿ ಪನ್ನೀರ್ ಇಲ್ಲ ಅಂದರೆ ಏನೋ ಒಂಥರ ಇನ್ಕಂಪ್ಲೀಟ್ ಫೀಲ್ ಆಗುತ್ತೆ. ಸೊ ನಮ್ಮ ಫ್ರೆಂಡ್ಶಿಪ್ ಬಂದ್ಬಿಟ್ಟು ಆಲ್ಮೋಸ್ಟ್ 20+ ಇಯರ್ಸ್ ಆಯಿತು. ಸೊ ಇನ್ನೂ ಜಾಸ್ತಿ ಹೋಗಲಿ ವರ್ಷಗಳು ಅಂತ ದೇವರಲ್ಲಿ ಕೇಳ್ಕೊತೀನಿ. ನಮ್ಮದು ಯಾವುದೇ ರೀತಿ ಜಗಳ ಮನಸ್ತಾಪ ಆಗೇ ಇಲ್ಲ. ಸೊ ಎಲ್ಲರೂ ಜೋಕ್ಸ್ ಮಾಡ್ತೀವಿ, ಕಾಲು ಎಳಿತೀವಿ, ಕೋಪ ಅಂತೂ ಮಾಡ್ಕೊಳ್ಳೋದೇ ಇಲ್ಲ. ನಾವೆಲ್ಲರೂ ಒಂದೇ ಏರಿಯಾದಲ್ಲೇ ಇರೋದು. ಸೊ ಅವಾಗವಾಗ ಮೀಟ್ ಆಗ್ತಾ ಇರ್ತೀವಿ, ಚಾಟ್ಸ್ ತಿಂತೀವಿ, ಐಸ್ ಕ್ರೀಮ್ ಹೋಗ್ತೀವಿ, ಜ್ಯೂಸು ಆ ಥರ ಎಲ್ಲ ತಿಂದು ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡಿರ್ತೀವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು, like, share, comment. Thank you.